ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಇವತ್ತಿನ ವಿಷಯ ನಮ್ಮ ಶೀರ್ಷಿಕೆಯನ್ನು ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ. ನಾವು ಧನುರ್ರಾಶಿಯವರ ಒಂದು ಅಂಜನಾಶಾಸ್ತ್ರ ಹೇಗಿರುತ್ತೆ ಅನ್ನತಕ್ಕಂಥದ್ದನ್ನ ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ನನಗೆ ಗೊತ್ತು ಎಲ್ಲರೂ ತುಂಬಾ ಕುತೂಹಲದಿಂದ ಕೇಳ್ತೀರಾ ಅಂತ. ಬನ್ನಿ, ತಡ ಮಾಡದೆ ನಾವು ಇದನ್ನ ಶುರು ಮಾಡೋಣ. ಧನುರಾಶಿ ಮೂಲ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಪೂರ್ವಾಷಾಢ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಉತ್ತರಾಷಾಢ ನಕ್ಷತ್ರದ 1ನೇ ಪಾದದಲ್ಲಿ ಜನಿಸಿದ ನೀವು ಧನುರ್ರಾಶಿಯನ್ನ ನೀವು ಅವಲಂಬನೆ ಮಾಡ್ಕೊಂಡಿರ್ತೀರ ಅಲ್ವಾ? ಇವಾಗ ಧನುರಾಶಿಯವರ ಈ ಒಂದು ಅಂಜನಾಶಾಸ್ತ್ರ ಹೇಗಿರುತ್ತೆ ಅಂತ ನೋಡಿದ್ರೆ, ಧನುರಾಶಿಯವರಿಗೆ ಅಂಜನಾಶಾಸ್ತ್ರವನ್ನ ಮಾಡಬೇಕು ಅಂತ ನಾನು ಇಷ್ಟು ಎಲೆಗಳಿಂದ ಒಂದು ಎಲೆನ ಆರಿಸಿದಾಗ ನನಗೆ ಕಂಡಿದ್ದು ಇದು ಸ್ನೇಹಿತರೆ. ಇದನ್ನ ಕಂಡಾಗ ನಿಮಗೆ ಈಗಾಗಲೇ ಗೊತ್ತಿರ್ಬೋದು ಹೇಗಿರುತ್ತೆ, ಹೇಗಿದೆ ಅಥವಾ ಹೇಗೆ ನಡೀತಿದೆ ಜೀವನ ಅಂತ ನಿಮಗೆ ಈಗಾಗಲೇ ಒಂದು ಐಡಿಯಾ ಸಿಕ್ಕಿರ್ಬೋದು ಅಂತ ಅನ್ಕೊಂತೀನಿ. ಹೇಳ್ತೀನಿ ನೋಡಿ, ಅಂಜನ ಮೊದಲಿಗೆ ಅಂಜನವೇ ಇಲ್ಲಿ ಪರಿಪೂರ್ಣವಾಗಿಲ್ಲ. ಇದರ ಅರ್ಥ ಏನು ಅಂತಂದ್ರೆ, ಕಷ್ಟ ಕಾರ್ಪಣ್ಯಗಳು ಇನ್ನ ನಿಮ್ಮ ಸುತ್ತೋಲೆಯಲ್ಲೇ ಇದೆ, ಇನ್ನ ನಿಮ್ಮ ಸುತ್ತುತ್ತಾನೆ ಇದೆ. ಕಷ್ಟ ಅಂತ ಅಂದ್ರೆ ಒಂದಲ್ಲ ಎರಡಲ್ಲ, ನಾನು ಹೇಳ್ತೀನಿ ಕೇಳಿ. ಕಷ್ಟ ಅಂತ ಅಂದ್ರೆ ಒಂದು ಸಾಲಬಾಧೆ, ಇನ್ನೊಂದು ಮನೆಯಲ್ಲಿ ಜವಾಬ್ದಾರಿಗಳನ್ನು ತಗೊಂಡು ತೀರಿಸಲಾಗದೆ ತುಂಬಾ ಒದ್ದಾಡುತ್ತಿರುವ ಆ ಮಕ್ಕಳು ಅಥವಾ ತಂದೆ ತಾಯಂದಿರು, ಇನ್ನೊಂದೇನು ಅಂತಂದ್ರೆ ಯಾರೋ ಮೂರನೇ ವ್ಯಕ್ತಿಯನ್ನು ನಂಬಿ ಆ ವ್ಯಕ್ತಿಯಿಂದ ಮೋಸ ಹೋಗಿ ಅವರಿಂದ ಕಷ್ಟಪಡುತ್ತಿರುವವರು, ಅಥವಾ ಯಾವುದೋ ಒಂದು ಹುಡುಗ ಅಥವಾ ಹುಡುಗಿ ನಾನು ಪ್ರೀತಿಸಿದವರಿಂದ ಮೋಸ ಹೋಗಿರುವಂಥದ್ದು ಅಲ್ವಾ? ಧನುರ್ರಾಶಿಯವರಿಗೆ ಹೇಗೆ ಅಂತ ಅಂದ್ರೆ, ಯಾವಾಗಲೂ ಏನೋ ಒಂದು ಜೀವನದಲ್ಲಿ ಒಳ್ಳೇದಾಗ್ತಿದೆ ಅನ್ನುವಂಥ ಸೂಚನೆಯನ್ನ ಭಗವಂತ ಎಲ್ಲವನ್ನ ಕೊಡ್ತಾನೆ. ಇನ್ನೇನು ಒಳ್ಳೇದಾಗ್ತಿದೆ, ನನ್ನ ಜೀವನದಲ್ಲಿ ಒಂದು ಬೆಳಕು ಬರುತ್ತೆ ಅನ್ನತಕ್ಕಂಥದ್ದು ಆಶಸ್ಸನ್ನು ಎಲ್ಲವನ್ನ ಕೊಟ್ಟು ಕೊನೆಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ ಅನ್ನೋ ರೀತಿ ಆಗ್ತಿದೆ ಅಲ್ವಾ? ಇದನ್ನೇ ಕೂಡ ಈ ನಿಮ್ಮ ಅಂಜನವನ್ನು ಕೂಡ ಅದನ್ನ ನಮ್ಗೆ ಅದನ್ನೇ ತೋರ್ಸ್ಕೊಡುತ್ತೆ. ನೋಡಿ ಇಲ್ಲಿ ನೋಡಿ, ನಮ್ಗೆ ಎಲೆಯಲ್ಲಿ ನೋಡಿ ನಮ್ಗೆ ಹಳ್ಳ ಬಿದ್ದಿದೆ ಆಯ್ತಾ? ಇದು ನೀವು ಕ್ಲಿಯರ್ ಆಗಿ ನೀವು ಇದನ್ನ ನೋಡ್ಬೋದು ಅಂತ ಅನ್ಕೊಂತೀನಿ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಕಷ್ಟದಲ್ಲಿ ಬಿದ್ದಿದ್ದೀರ, ಮೇಲೆ ಏಳಲಿಕ್ಕೆ ಒಂದು ಸಹಾಯ ಹಸ್ತ ಬೇಕೇ ಬೇಕು. ಆದ್ರೆ ಆ ಸಹಾಯ ಹಸ್ತವನ್ನು ಕೊಡ್ಲಿಕ್ಕೆ ಯಾರು ಸಹ ತಯಾರಿಲ್ಲ. ಯಾಕೆ ಅಂತಂದ್ರೆ ನೋಡಿ, ಒಮ್ಮೆ ಆ ಜನರು ನಿಮ್ಮಿಂದ ಸಹಾಯ ಪಡೆದರು ಇವತ್ತು ನಿಮಗೆ ಸಹಾಯ ಬೇಕು ಅಂದಾಗ ಯಾರು ಕೂಡ ಮುಂದೆ ಬರ್ತಿಲ್ಲ. ನೀವು ಈ ಒಂದು ಕಷ್ಟದಲ್ಲಿ ನೀವು ಇಲ್ಲಿ ಸಿಕ್ಕಾಕೊಂಡಿದ್ದೀರಾ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಈ ಒಂದು ಬುರುಡಾಗಿರುವ ಒಂದು ಕಷ್ಟದಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ ಅಂತ ಅರ್ಥ ಆಯ್ತಾ? ನೋಡಿ ನೋಡಿ ಇಲ್ಲಿ ನೋಡಿ, ನಮ್ಮ ಅಂಜನವು ಇಲ್ಲಿ ನೋಡಿ ಇಲ್ಲಿ ಸಮಾನವಾಗಿದೆ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ನಿಮ್ಮ ಧೈರ್ಯ. ನೀವು ಯಾವ ರೀತಿ ಅಂತಂದ್ರೆ, ಜೀವನ ಎಷ್ಟೇ ಕಷ್ಟವನ್ನ ಕೊಟ್ಟರೂ ನೀವು ಕುಗ್ಗಲ್ಲ. ಜೀವನ ಎಷ್ಟೇ ನಿಮ್ಮನ್ನ ಕುಗ್ಸಿಕ್ಕೆ ನೋಡಿದ್ರು ನೀವು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಏನೇ ಬಂದರೂ ನಾನು ಧೈರ್ಯವಾಗಿ ಅದನ್ನು ಎದುರಿಸಿ ಮುನ್ನುಗ್ಗುತ್ತೀನಿ ಅನ್ನುವಂತಹ ಒಂದು ಛಲ ನಿಮ್ಮದಿದೆಯಲ್ಲ, ಈ ಒಂದು ಛಲ ನಿಮ್ಮ ಜೀವನವನ್ನ ಒಂದು ಸಾರ್ಥಕತೆಯ ಒಂದು ಬದುಕಿಗೆ ನಿಜವಾಗ್ಲೂ ಕರ್ಕೊಂಡು ಹೋಗುತ್ತೆ ವೀಕ್ಷಕರೇ. ಯಾಕೆ ಅಂತಂದ್ರೆ ನಮಗ್ ಗೊತ್ತು, ಧನುರ್ರಾಶಿಯವರಿಗೆ ಇವಾಗಿನ ಗ್ರಹ ಫಲಗಳ ಒಂದು ಗೋಚಾರ ಹೇಗೆ ನಡೀತಿದೆ ಅನ್ನತಕ್ಕಂಥದ್ದರ ಏಳಿಗೆ ಮೇಲೆಯೇ ನಾವು ಇದನ್ನ ಹೇಳ್ತಾ ಇದ್ದೀವಿ. ಮತ್ತೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನಮಗೆ ಒಂದು ಮೂರು ನೋಡಿ ಚಕ್ರಗಳ ತರ ನಮ್ಗೆ ಇಲ್ಲಿ ಕಾಣಿಸ್ತಿದೆ, ಆಯ್ತಾ? ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನಿಮಗೆ ಟ್ರಾವೆಲಿಂಗ್ ಅಂತ ನಾವು ಏನ್ ಹೇಳ್ತೀವಿ ಅಂದ್ರೆ ಸುತ್ತಾಟ, ಅದು ನಿಮಗೆ ತುಂಬಾನೇ ಇಷ್ಟಪಡ್ತೀರಾ, ತುಂಬಾನೇ ಪ್ರಪಂಚವನ್ನ ಸುತ್ತಬೇಕು ಅಥವಾ ದೇಶವನ್ನ ನೋಡ್ಬೇಕು ಅಂತ ತುಂಬಾನೇ ಆಸೆ ಪಡ್ತೀರಾ. ಆದ್ರೆ ಎಷ್ಟೋ ಜನಕ್ಕೆ ಏನು ಅಂತಂದ್ರೆ ಇದನ್ನು ನೀವು ಪರಿಪೂರ್ಣ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅದು ಸಾಧ್ಯವಾಗಿಲ್ಲ. ನೀವು ಕೇಳ್ಬೋದು, ಗುರುಗಳು ಇದಾಗತ್ತಾ ಅಥವಾ ಮಾಡ್ಬೋದಾ ಅಥವಾ ನಮ್ಗಿದು ಫಲಿಸುತ್ತಾ ಅಂತ ನೀವು ತುಂಬಾ ಜನ ಕೇಳ್ಬೋದು. ಖಂಡಿತವಾಗಿ ಹೇಳ್ತೀನಿ, ನಿಮ್ಗಿದು ಫಲಿಸುತ್ತೆ. ಈ 2025ರ ಜೂನ್ ಮಾಸ ಕಳೆದ ನಂತರ ಧನುರಾಶಿಯವರಿಗೆ ನೀವು ಏನನ್ನ ಒಂದು ಅಂದುಕೊಳ್ಳುತ್ತೀರೋ ಅಥವಾ ಯಾವ ಒಂದು ಕಷ್ಟಕಾರ್ಪಣ್ಯದಲ್ಲಿ ನೀವು ಸಿಕ್ಕಾಕೊಂಡಿದ್ರಿ, ಆ ಕಷ್ಟಕಾರ್ಪಣ್ಯದಿಂದ ನೀವು ಆಚೆ ಬರುವುದು ಖಚಿತ. ಇದಕ್ಕೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ನಿಮಗೆ ನಾನು ಪರಿಹಾರವನ್ನ ಹೇಳ್ತೀನಿ ಈ ವಿಡಿಯೋದಲ್ಲಿ. ನೀವು ಏನ್ ಮಾಡ್ಬೇಕು ಅಂತ ತಕ್ಕದನ್ನ, ನೀವೇನ್ ಮಾಡ್ಬೇಕು ಅಂತಂದ್ರೆ ಗಣಪತಿಯ ಒಂದು ಆರಾಧನೆಯನ್ನ ಮಾಡಬೇಕು. ಯಾಕೆ ಅಂತಂದ್ರೆ ಜೀವನದಲ್ಲಿ ನೋಡಿ ಇಷ್ಟು ವಿಘ್ನಗಳಿವೆ ನಿಮ್ಗೆ, ಆಯ್ತಾ? ಒಂದು ಕಡೆ ಸಾಲಬಾಧೆ ಇದೆ, ಒಂದು ಕಡೆ ನೋಡಿ ಮನೆಯಲ್ಲಿ ಕಷ್ಟಗಳಿದೆ, ಇನ್ನೊಂದು ಕಡೆ ನಿಮ್ಗೆ ಅನ್ನತಕ್ಕಂಥದ್ದನ್ನ ಒಂದು ಕೆಲಸವನ್ನು ಸಿಗ್ತಿಲ್ಲ. ಕೆಲಸ ಸಿಕ್ಕಿದರೂ ಆ ಕೆಲಸದಲ್ಲಿ ನಿಮಗೆ ಏಳಿಗೆ ಆಗ್ತಾ ಇಲ್ಲ. ನೀವು ಮಾಡಿರ್ತಕ್ಕಂಥ ಕಷ್ಟಪಟ್ಟು ಕೆಲಸಕ್ಕೆ ಬೇರೆಯವರಿಗೆ ಏಳಿಗೆ ಆಗ್ತದೆ. ಇನ್ನೊಂದೇನು ಅಂತಂದ್ರೆ ಇನ್ನೊಂದು ಕಡೆ ಕಂಕಣ ಭಾಗ್ಯ ಬೇರೆ ಕೂಡ ಬಂದಿಲ್ಲ. ಧನುಸ್ಸು ರಾಶಿಯವರಿಗೆ ಯಾರ್ಯಾರಿಗೆ ಕಂಕಣ ಭಾಗ್ಯ ಇನ್ನು ಕೂಡು ಬಂದಿಲ್ಲ, ನೀವು ಇನ್ನೂ ಒಂದ್ ಸ್ವಲ್ಪ ಕಾಯ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇನ್ನು ನಿಮ್ಮಲ್ಲಿರುವ ಆ ಒಂದು ಜಾತಕವನ್ನ ನಾವು ಏನ್ ಹೇಳ್ತೀವಿ, ಅಲ್ಲಿ ನಿಮ್ಗೆ ಯಾವ್ದಾದ್ರು ದೋಷ ಇದೆ, ಕಂಟಕ ಇದೆ ಅಂತಕ್ಕಂಥದ್ದು ದಯಮಾಡಿ ಇದ್ ಮಾಡಿ. ಯಾಕಂದ್ರೆ ಧನುಸ್ಸು ರಾಶಿಯವರಿಗೆ ಅದೊಂದು ಕಂಟಕ ದೋಷಗಳು ಕಾಡ್ತಿದೆ. ಎಲ್ಲವೂ ಪರಿಹಾರ ಆದಲ್ಲಿ ಈ ವರ್ಷದಲ್ಲಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಇಲ್ಲ ಆದರೆ ಅಥವಾ ನೀವು ಇದನ್ನ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳಿಲ್ಲ ಅಂತಂದ್ರೆ ನೀವು ಇನ್ನೂ ತುಂಬಾನೇ ಕಾಯ್ಬೇಕಾಗತ್ತೆ, ಅಥವಾ ಇದನ್ನು ನಿಮ್ಗೆ ಯಾರು ಹೇಳಲಿಕ್ಕೂ ಕೂಡ ಆಗಲ್ಲ. ಆದ ಕಾರಣ ದಯಮಾಡಿ ಇದನ್ನ ನೋಡ್ಕೊಳ್ಳಿ, ನೋಡ್ಕೊಂಡು ಇದಕ್ಕೆ ಏನ್ ಪರಿಹಾರವನ್ನು ನೀವು ಮಾಡಿಸ್ಕೋಬೇಕು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಗಣಪನ ಆರಾಧನೆಯನ್ನ ಮಾಡೋದು ಮರಿಬೇಡಿ ದಯಮಾಡಿ. ಸಂಕಷ್ಟಹರ ಚತುರ್ಥಿ ನೋಡಿ, ಒಂದು 3 ತಿಂಗಳು ಅಥವಾ ಒಂದು 6 ತಿಂಗಳು, ಒಂದು 6 3 ಅಥವಾ ಒಂದು 9 ಸಂಕಷ್ಟಹರ ಚತುರ್ಥಿಗಳನ್ನ ಮಾಡೋದು ನಿಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ. ಆ ಗಣಪನ ಫಲ ನಿಮ್ಮ ಮೇಲೆ ಬರುತ್ತೆ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡುತ್ತಾ ಮರಿಬೇಡಿ ವೀಕ್ಷಕರೇ. ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಜಾತಕಗಳು ಬೇಕು ಅಂದಲ್ಲಿ ನಮ್ಮ ಕೆಳಗಡೆ ಕಮೆಂಟ್ ಸೆಕ್ಷನ್ ಪಿನ್ ಮಾಡಿರುವಂತಹ ನಮ್ಮ ಮೇಲ್ ಐಡಿಗೆ ನೀವು ಹುಟ್ಟಿದ ದಿನ, ವಾರ, ತಿಂಗಳು, ವರ್ಷ, ನಿಮ್ಮ ಹುಟ್ಟಿದ ಆಧಾರಿತ ರಾಶಿ ಮತ್ತು ನಕ್ಷತ್ರ ಹಾಗೂ ಹೆಸರು ಮತ್ತು ನೀವು ಹುಟ್ಟಿದ ಸ್ಥಳ ಮತ್ತೆ ನಿಮ್ಮ ಕಷ್ಟ. ತುಂಬಾ ಜನ ತುಂಬಾ ನೋಡಿ ಶಾರ್ಟ್ ಫಾರ್ಮ್ ಅಲ್ಲಿ ಕಳಿಸ್ಬಿಡ್ತೀರಾ ಜಾತಕ ಕಳಿಸಿ ಅಂತ. ಆದ್ರೆ ನಿಮ್ಗೆ ಏನು ಒಂದು ಕಷ್ಟ ಇದೆ ಅಂತಕ್ಕಂಥದ್ದು ನನಗೆ ಗೊತ್ತಾದ್ರೆ ಅದರ ಆಧಾರಿತ ಮೇಲೆ ನಾವು ನಿಮ್ಗೆ ಕಳಿಸ್ಬೋದು ಅಂತ ಕೇಳ್ತೀವಿ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೂ ನಾವು ಕೇಳೋದಿಲ್ಲ. ಯಾಕಂದ್ರೆ ನಿಮಗೆ ಯಾವ ವಿಷಯಕ್ಕೆ ತುಂಬಾ ಅವಶ್ಯಕತೆ ಇದೆ ಅಂತ ನಮಗೆ ಗೊತ್ತಾದ್ರೆ ಆ ವಿಷಯದ ಬಗ್ಗೆ ನಾವು ನಿಮ್ಗೆ ಕಳಿಸ್ಬೋದು ಅಲ್ವಾ. ಆಮೇಲೆ ಇನ್ನೊಂದು ಗಂಡು ಹೆಣ್ಣಿನ ಗಣಕೂಟವನ್ನು ಸಹ ನಾವು ನೋಡ್ತೀವಿ, ಅಥವಾ ನಿಮ್ಮ ಜಾತಕ ಮ್ಯಾಚ್ ಆಗತ್ತಾ ಅಥವಾ ವಿವಾಹ ಆಗಬಹುದಾ ಬೇಡವಾ ಅನ್ನತಕ್ಕಂಥದ್ದನ್ನ ನಾವು ನೋಡ್ತೀವಿ. ಅದೇ ತರ ನಿಮ್ಮ ಕಣ್ಣಿನ ಜಾತಕ, ತುಂಬಾ ಜನ ಕಣ್ಣಿನ ಜಾತಕ ಕಳಿಸಿರ, ದಯಮಾಡಿ ನಾನು ಅವ್ರು ಯಾರಿಗೂ ಬೇಜಾರು ಮಾಡಲ್ಲ, ಕಳ್ಸ್ಕೊಡ್ತೀನಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಯಾಕಂದ್ರೆ ನಮಗೂ ಸ್ವಲ್ಪ ಟೆಕ್ನಿಕಲ್ ಗ್ಲಿಚ್ ಆಗಿದೆ, ನಾವು ಸ್ವಲ್ಪ ಕಳ್ಸ್ಕೊಡ್ಲಿಕ್ಕೆ ಸ್ವಲ್ಪ ತಡ ಆಗುತ್ತೆ. ಎಲ್ಲವನ್ನ ನಾವು ಆದಷ್ಟು ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯದ ವಿಡಿಯೋಗಳಿಗೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ ಸ್ನೇಹಿತರೆ.